Hello friends, welcome welcome back to my YouTube channel. So ಇವತ್ತಿನ ಒಂದು ವಿಡಿಯೋ ಒಳಗ ನಾವ U P S C I A S ಒಂದು ಪರೀಕ್ಷೆನ ಪಾಸ್ ಮಾಡ್ಬೇಕಂದ್ರ ಮಿನಿಮಮ್ ಸ್ಕೋರ್ ಎಷ್ಟು, ಪ್ರಿಲಿಮ್ಸ್ ಒಳಗ ಎಷ್ಟು ಸ್ಕೋರ್ ಮಾಡ್ಬೇಕು ಮಿನಿಮಮ್ ಸ್ಕೋರ, ಅಂಡ್ ಮೇನ್ಸ್ ಒಳಗ ಅದ್ರಾಗನು ಜಿ ಎಸ್ ಪೇಪರ್ ಒಳಗೆ ಎಷ್ಟು ಸ್ಕೋರ್ ಮಾಡಿದ್ರ ಪಾಸ್ ಆಗ್ತೀವಿ, ಮಿನಿಮಮ್ ಒಂದ್ ಪಾಸಿಂಗ್ ಸ್ಕೋರ್ ಇರ್ತೈತಲ್ಲ ಅದು, ಅಂಡ್ ಕ್ವಾಲಿಫೈಯಿಂಗ್ ಪೇಪರ್ ಏನಿರ್ತಾವಲ್ಲ ಅದ್ರದ್ದು ಮಿನಿಮಮ್ ಸ್ಕೋರ್ ಎಷ್ಟು, ಅಂಡ್ ಇಂಟರ್ವ್ಯೂ ಒಳಗೆ ಎಷ್ಟು ಅಂಕ ತಗೊಂಡ್ರೆ ನಾವು ಕ್ವಾಲಿಫೈ ಆಗ್ತೇವಿ ಅನ್ನೋದ್ರ ಬಗ್ಗೆ ಈ ಒಂದ್ ವಿಡಿಯೋ ಒಳಗ ನಾವು ಡಿಟೇಲ್ಡ್ ನಮ್ಗೆ ಡಿಸ್ಕಷನ್ ನ ಮಾಡೋಣ. ಸೊ ಇನ್ನವರೆಗೂ ಯಾರ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಟೈಮ್ ನನ್ ವಿಡಿಯೋ ನೋಡತ್ತೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. So U P S C I A S ಒಂದು ಪರೀಕ್ಷೆ ಮೂರು ಸ್ಟೇಜಸ್ ಒಳಗ್ ನಡೀತದ, ನಿಮ್ಗೆಲ್ಲ ಗೊತ್ತಿರ್ಬೋದು, prelims, mains and interview. So first ನಾವು ಪ್ರಿಲಿಮಿನರಿ ಪರೀಕ್ಷೆ ಬಗ್ಗೆ ಮಾತಾಡೋಣ. ಪ್ರಿಲಿಮ್ಸ್ ಒಳಗ ಪೇಪರ್ ಒನ್ ಅಂಡ್ ಟೂ ಇರ್ತಾವ. ಪೇಪರ್ ಟೂ ಏನೈತ್ಲಾ ಪೇಪರ್ ಟೂ ಏನೈತ್ಲಾ ಅದು ಕ್ವಾಲಿಫೈಡ್ ನೇಚರ್ ಒಳಗ ಇರ್ತದ. ಸೊ ಆ ಒಂದು ಪೇಪರ್ನ ನೀವು ಕ್ಲಿಯರ್ ಮಾಡ್ಬೇಕಂದ್ರ ಥರ್ಟಿ ತ್ರೀ ಪರ್ಸೆಂಟ್ ಅರೌಂಡ್ ಅರವತ್ತೇಳು ಅಂಕಗಳನ್ನ ತಗೋಬೇಕು, ಅಂದ್ರಷ್ಟ ಪಾಸ್ ಆಗ್ತೀರಿ. ಇನ್ನು ಪೇಪರ್ ಒನ್ ಏನಿರ್ತೈತ್ಲಾ ಅದು ಕಟ್ ಆಫ್ ಮೇಲೆ ಡಿಸೈಡ್ ಆಗ್ತದ. ಸೊ ಈಗ ನಾವು ಮೇನ್ಸ್ ಬಗ್ಗೆ ನೋಡ್ಕೊಂತ ಹೋಗುನು. ಮೇನ್ಸ್ ಒಳಗ್ ಎಷ್ಟ ಅಂಕಗಳನ್ನ ತಗೊಂಡ್ರ ನಾವು ಪಾಸ್ ಆಗ್ತೇವಿ. G S one to five and optional papers ಇರ್ತಾವಲ್ಲ, ಟೂ ಫಿಫ್ಟಿ ಅಂಕಗಳಿಗೆ ಇರ್ತದ, ಎರಡು ನೂರ ಐವತ್ತು ಅಂಕಗಳಿಗೆ ಒಂದ್ ಪೇಪರ್ ಅಂತೆ. ನೀವು ಟೋಟಲಿ ಏಳು ಪೇಪರ್ ಇರ್ತಾವ ಮೇನ್ಸ್ ಒಳಗ. ಅದ್ರಾಗ ಈಗ ಜಿ ಎಸ್ ಪೇಪರ್ಗಳು ಇದ್ರೆ ಇನ್ನೆರಡು ಆಪ್ಷನಲ್ ಪೇಪರ್ ಇರ್ತಾವ. ಸೊ ಜಿ ಎಸ್ ಪೇಪರ್ನ ನೀವು ಪಾಸ್ ಮಾಡ್ಬೇಕಂದ್ರ ಟೆನ್ ಪರ್ಸೆಂಟ್ ಆದ್ರೂ ನೀವು ಅಂಕಗಳನ್ನ ತಗೋಬೇಕಾಗ್ತದ. ಟೂ ಫಿಫ್ಟಿದು ಟೆನ್ ಪರ್ಸೆಂಟ್ ಅಂಕಗಳನ್ನ ತಗೊಂಡ್ರ ಅಷ್ಟ ನೀವು ಮೇನ್ಸ್ ಜಿ ಎಸ್ ಪೇಪರ್ನ ಕ್ವಾಲಿಫೈ ಮಾಡ್ತೀರಿ. ಇನ್ ಕೇಸ್ ಯಾವ್ದೇ ಒಂದ್ ಪೇಪರ್ ಒಳಗನು ನೀವು ಟೆನ್ ಪರ್ಸೆಂಟ್ ಕಿಂತ ಕಡಿಮೆ ತಗೊಂಡ್ರಿ ಅಂದ್ರ ಅವಾಗ ನೀವು ಮೇನ್ಸ್ಗೆ ಕ್ವಾಲಿಫೈ ಆಗಕ್ ಆಗಂಗಿಲ್ಲ. ಸೊ ಹಿಂಗಾಗಿ ಮಿನಿಮಮ್ ಸ್ಕೋರ್ ಏನೈತ್ಲ ಅದು ಟೆನ್ ಪರ್ಸೆಂಟ್ ಅರ ನೀವು ಸ್ಕೋರ್ ಮಾಡ್ಬೇಕಾಗ್ತದ. And except qualifying paper, qualifying ಪೇಪರ್ಗೆನ ಬೇರೆ ಒಂದ್ ಕ್ರೈಟೇರಿಯಾ ಅದ. ಸೊ ಇಲ್ಲಿ ಜಿ ಎಸ್ ಪೇಪರ್ಗಳ ಬಗ್ಗೆ ನಾ ಹೇಳತೇನಿ, ಟೆನ್ ಪರ್ಸೆಂಟ್ ಅಂಕಗಳನ್ನ ನೀವು ತಗೋಬೇಕು. ಸೊ ಇದು ಮಿನಿಮಮ್ ಕ್ವಾಲಿಫೈಯಿಂಗ್ ಸ್ಕೋರ್ ಹೇಳತೇನಿ ನಾನು. ಅಗೇನ್ ಈಗ ನೆಕ್ಸ್ಟ್ ನಿಮ್ದು ಮೇನ್ಸ್ ಒಳಗ ಕ್ವಾಲಿಫೈಯಿಂಗ್ ಪೇಪರ್ಗಳು ಇರ್ತಾವು. ಒಂದು ನಮ್ದು ಕರ್ನಾಟಕದ ಆಲ್ಮೋಸ್ಟ್ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಕಂಪಲ್ಸರಿ ಕನ್ನಡ ಬರೀತಿರ್ತಾರೆ, ಅಂಡ್ ಇನ್ನೊಂದು ಪೇಪರ್ ಕಂಪಲ್ಸರಿ ಇಂಗ್ಲಿಷ್. ಈ ಎರಡು ಪೇಪರ್ಗಳು ಮುನ್ನೂರು ಅಂಕಗಳಿಗೆ ನಡೀತಿರ್ತಾವು. ಎರಡು ಕ್ವಾಲಿಫೈಯಿಂಗ್ ನೇಚರ್ ಒಳಗ ಇರೋದ್ರಿಂದ ಇಲ್ಲಿ ನೀವು ಎಷ್ಟು ಸ್ಕೋರ್ ಮಾಡ್ಬೇಕಂದ್ರೆ twenty five percent or else ಎಪ್ಪತ್ತೈದು ಅಂಕಗಳನ್ನ ನೀವು ತಗೊಂಡ್ರ ಅಷ್ಟನ ಮೇನ್ಸ್ ಒಳಗ ಇವೆರಡು ಪೇಪರ್ನ ನೀವು ಕ್ವಾಲಿಫೈ ಮಾಡಿ ನೆಕ್ಸ್ಟ್ ಪೇಪರ್ ಒಂದು ನಿಮ್ದು ಚೆಕ್ ಆಗ್ತಾವು. ಸೊ ಹಿಂಗ ಇನ್ನ ನೆಕ್ಸ್ಟ್ ಕ್ವಾಲಿಫೈಯಿಂಗ್ ಪೇಪರ್ ಮೇನ್ಸ್ ಒಳಗ ಟೋಟಲಿ ಒಂಬತ್ತು ಪೇಪರ್ ಇರ್ತಾವು. ಅದ್ರೊಳಗ ಐದು ಪೇಪರ್ ಜಿ ಎಸ್ ಪೇಪರ್ ಇದ್ರೆ ಇನ್ನೆರಡು ಆಪ್ಷನಲ್ ಇರ್ತಾವು, ಇನ್ನೆರಡು ನಿಮ್ಮ ಕ್ವಾಲಿಫೈಯಿಂಗ್ ಪೇಪರ್ ಇರ್ತಾವು.
ಒಂದು ಕಡ್ಡಾಯ ಕನ್ನಡ, ಇನ್ನೊಂದು ಕಡ್ಡಾಯ ಇಂಗ್ಲಿಷ್, ಕಡ್ಡಾಯ ಆಂಗ್ಲ ಏನ್ ಪೇಪರ್ ಇರ್ತಾವಲ್ಲ, ತ್ರೀ ಹಂಡ್ರೆಡ್ ಈಚ್, ಒಂದು ಪೇಪರ್ಗೆ ಮುನ್ನೂರು ಅಂಕಗಳಿರ್ತಾವು. ಸೊ ಅಲ್ಲಿ ನೀವು ಕ್ವಾಲಿಫೈ ಮಾಡಬೇಕು, ಪಾಸ್ ಆಗಬೇಕು ಅಂತಂದ್ರೆ ಎಷ್ಟು ಅಂಕಗಳನ್ನ ತಗೋಬೇಕಂದ್ರ ಇಪ್ಪತ್ತೈದು ಪರ್ಸೆಂಟೇಜ್ ಅಥವಾ ಎಪ್ಪತ್ತೈದು ಅಂಕಗಳನ್ನ ತಗೊಂಡ್ರ ನೀವು ಕ್ವಾಲಿಫೈಯಿಂಗ್ ಏನ್ ಪೇಪರ್ ಅದಾವಲ್ಲ ಅದನ್ನ ಕ್ವಾಲಿಫೈ ಮಾಡ್ತೀರಿ. ಸೊ ಇದೇ ಪೇ ಈ ಒಂದು ಅಂಕಗಳನ್ನ ನೀವು ನೆನ್ಪಿಟ್ಕೋಬೇಕಾಗ್ತದ. Then so next minimum qualifying marks, minimum score ಎಷ್ಟು ಮಾಡಬೇಕು I A S ಒಂದು ಇಂಟರ್ವ್ಯೂ ಕ್ಲಿಯರ್ ಮಾಡ್ಬೇಕಂದ್ರೆ ಇಂಟರ್ವ್ಯೂ ಒಳಗ್ ನಾವು ಎಷ್ಟು ಸ್ಕೋರ್ ಮಾಡ್ಬೇಕು ಅಂತ ಹೇಳಿ ಟೋಟಲಿ ಇಂಟರ್ವ್ಯೂ ಒಳಗ್ ಎರಡು ನೂರ ಎಪ್ಪತ್ತೈದು ಅಂಕಗಳಿಗೆ ಯು ಪಿ ಎಸ್ ಸಿ ಒಂದು ಇಂಟರ್ವ್ಯೂ ನಡೀತೈತಿ. ಸೊ ಹಂಗಂದ್ರೆ ಎಷ್ಟು ಸ್ಕೋರ್ ಮಾಡಬೇಕು, ಮಿನಿಮಮ್ ಸ್ಕೋರ್ ಏನಾರ ಮೆನ್ಷನ್ ಮಾಡ್ಯಾರೇನ ಅಂತಂದ್ರೆ ಯು ಪಿ ಎಸ್ ಸಿ ಕಡೆಯಿಂದ ಯಾವುದೇ ಒಂದು ನೋಟಿಫಿಕೇಶನ್ ಒಳಗಾಗಿರ್ಬೋದು ಅಧಿಕೃತವಾಗಿ ಎಲ್ಲೂ ಮೆನ್ಷನ್ ಆಗಿಲ್ಲ ಇಷ್ಟ ನೀವು ಅಂಕಗಳನ್ನ ಮಿನಿಮಮ್ ಸ್ಕೋರ್ ಮಾಡಬೇಕು ಅಂತ ಹೇಳಿ. ಈಗ ಕ್ವಾಲಿಫೈಯಿಂಗ್ ಪೇಪರ್ಗಾಗಿರ್ಬೋದು, ಜಿ ಎಸ್ ಪೇಪರ್ಗಳಿಗಾಗಿರ್ ಆಗಿರ್ಬಹುದು ಅಂಡ್ ಸಿ ಸ್ಯಾಟ್ ಪೇಪರ್ಗೆಲ್ಲ ಒಂದು ಮಿನಿಮಮ್ ಸ್ಕೋರ್ನ ಅವರು ಮಿನಿಮಮ್ ಒಂದು ಮಾರ್ಕ್ಸ್ನ ಅವರು ಕೊಟ್ಟಾರು. But I A S interview so third stage of the U P S C ಒಂದು ಪರೀಕ್ಷೆ ಇಂಟರ್ವ್ಯೂ ಟೋಟಲಿ ಎರಡು ನೂರ ಎಪ್ಪತ್ತೈದು ಅಂಕಗಳಿಗೆ I A S ದೊಂದ ಇಂಟರ್ವ್ಯೂ ನಡೀತದ. ಸೊ ಇಂಟರ್ವ್ಯೂ ಒಳಗೆ ಎಷ್ಟು ಸ್ಕೋರ್ ಮಾಡಬೇಕು, ಎಷ್ಟು ಸ್ಕೋರ್ ಮಾಡಿದ್ರೆ ಪಾಸ್ ಆಗ್ತೀವಿ, ಇದರ ಬಗ್ಗೆ ಯು ಪಿ ಎಸ್ ಸಿ ಎಲ್ಲಿನೂ ಅಧಿಕೃತವಾಗಿ ಮೆನ್ಷನ್ ಮಾಡಿಲ್ಲ ಇಂತಿಷ್ಟೇ ಅಂಕಗಳನ್ನ ನೀವು ತಗೋಬೇಕು ಇಂಟರ್ವ್ಯೂ ಒಳಗ ಅಂತ ಹೇಳಿ ಕಸ. ಮೇನ್ಸ್ ಆಗಿರ್ಬೋದು, ಸಿ ಸ್ಯಾಟ್ ಆಗಿರ್ಬೋದು, ಕ್ವಾಲಿಫೈಯಿಂಗ್ ಪೇಪರ್ ಎಲ್ಲಾ ಕಡೆನೂ ಮೆನ್ಷನ್ ಮಾಡ್ಯಾರ ಅವರ ನೋಟಿಫಿಕೇಶನ್ ಒಳಗೆ ಎಲ್ಲಾ ಕಡೆ. ಬಟ್ ಇಂಟರ್ವ್ಯೂ ರಿಲೇಟೆಡ್ ಆ ತರ ಯಾವುದೇ ರೀತಿ ಮಿನಿಮಮ್ ಸ್ಕೋರ್ ಬಗ್ಗೆ ಎಲ್ಲಿನೂ ಅಧಿಕೃತವಾದಂತ ಮಾಹಿತಿ ಇಲ್ಲ. ಬಟ್ ಆಲ್ಮೋಸ್ಟ್ ವಿದ್ಯಾರ್ಥಿಗಳು ನಲವತ್ತರಿಂದ ಎಂಬತ್ ಪರ್ಸೆಂಟ್ ವರ್ಗು ಒಂದು ಸ್ಕೋರ್ನ ಮಾಡತಾರು ಇಂಟರ್ವ್ಯೂ ಒಳಗ. ಇದ್ರ ಒಂದು ಬೇಸ್ ಮೇಲೆ ನೀವು ಇಂಟರ್ವ್ಯೂಗೆ ಪ್ರಿಪೇರ್ ಆದ್ರ ಬೆಟರ್ ಇರ್ತದ. ಸೊ ಈ ಒಂದು ವಿಡಿಯೋ ಒಳಗ ನಾವು I A S prelims, mains, interview and qualifying nature ಒಳಗ ಇರುವಂತ ಪೇಪರ್ಸ್ಗೆ ಮಿನಿಮಮ್ ಎಷ್ಟು ಅಂಕಗಳನ್ನ ತಗೊಂಡ್ರೆ ಪಾಸ್ ಆಗ್ತೀವಿ ಅನ್ನೋ ಒಂದು ಟಾಪಿಕ್ ಬಗ್ಗೆ ಡಿಸ್ಕಷನ್ನ ಮಾಡೇವಿ. I hope ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆಗೇತ್ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.